ಹೆಣ್ಣನ್ನ ಯಾವುದೇ ಹಕ್ಕು ಬಾಧ್ಯತೆಗೆ ಆಕೆಯನ್ನು ಒಳಪಡಿಸದೆ ಕಾಲಕಸವಾಗಿ ಕಂಡಿದ್ದಂತಹ ಸಂದರ್ಭದಲ್ಲಿ ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿ ಬಾಬಾ ಸಾಹೇಬರು ಹಿಂದೂ ಕೋಡ್ ಬಿಲ್ಲನ್ನು ಸಾವಿರದ ಒಂಬೈನೂರ ನಲವತ್ತೇಳು ಇದೇ ಏಪ್ರಿಲ್ ಹನ್ನೊಂದರಂದು ಪಾರ್ಲಿಮೆಂಟ್ನಲ್ಲಿ ಅದನ್ನು ಮಂಡಿಸ್ತಾರೆ. ಅದು ಮಂಡಿಸಿದ ತಕ್ಷಣವೇ ಇಡೀ ದೇಶದಾದ್ಯಂತ ಒಂದು ರೀತಿ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಅಲ್ಲಿದ್ದಂತಹ ಜಾತಿವಾದಿಗಳು, ಸಂಪ್ರದಾಯವಾದಿಗಳು ಮತ್ತು ಈ ದೇಶವನ್ನ ಅದೇ ಹೊಲಸು ಹಿಂದುತ್ವದಲ್ಲಿ ಕಟ್ಟಬೇಕು ಅಂತ ಅನ್ಕೊಂಡಿದ್ದವರಿಗೆ ಇದು ಮರ್ಮಾಘಾತವನ್ನ ನೀಡ್ದಂಗೆ ಆಗುತ್ತೆ. ಹಾಗಾದ್ರೆ ಬಾಬಾ ಸಾಹೇಬರು ಈ ಹಿಂದೂ ಕೋಡ್ ಬಿಲ್ಲನ್ನ ಹೇಗೆ ಕಟ್ಟಿದ್ರು, ಏನ್ ಮಾಡಿದ್ರು ಅನ್ನೋದು ಕೂಡ ಬಹಳ ಮುಖ್ಯ ಅಂತ ನನ್ಗನ್ಸುತ್ತೆ ಅಂತ. ಸೊ ಬಾಬಾ ಸಾಹೇಬರು ಹಿಂದೂ ಧರ್ಮದ ಯಾವುದನ್ನ ಈ ಸಂಪ್ರದಾಯವಾದಿ ಸಮಾಜ ಅನ್ನುವಂಥದ್ದು ತನ್ನ ಬಿಗಿ ಹಿಡಿತದಲ್ಲಿ ಇಟ್ಕೊಂಡು ಹೆಣ್ಣನ್ನ ಅಡಿಯಾಳನ್ನಾಗಿ ಮಾಡಿಕೊಂಡು ಅದುವರೆಗೆ ಬರ್ತಾ ಇತ್ತು, ಅದೆಲ್ಲಕ್ಕೂ ವಿಮೋಚನೆಯ ಕೊಡುವ ದಿಕ್ಕಿನಲ್ಲಿ ಹಿಂದೂ ಕೋಡ್ ಬಿಲ್ಲನ್ನ ಅಂಬೇಡ್ಕರ್ ಅವರು ಅದರಲ್ಲಿ ಮಂಡಿಸ್ತಾರೆ ಅಂತ. ಸೊ ಮೊದಲನೇದಾಗಿ ಹೆಣ್ಣು ಮಕ್ಕಳಿಗೆ ಸಮಾನ ನಾಗರಿಕ ಸ್ಥಾನಮಾನವನ್ನು ಕೊಡಬೇಕು ಅನ್ನುವಂಥದ್ದನ್ನ ಇದ್ರೊಳಗಡೆ ಅವರು ಅಳವಡಿಸ್ತಾರೆ ಅಂತ. ಯಾಕೆ ಅಲ್ಲಿವರೆಗೂ ಆಸ್ತಿ ಅನ್ನುವಂಥದ್ದು ಯಾರ ಒಡೆತನದಲ್ಲಿತ್ತು, ಅದಕ್ಕೆ ಹಿಂದೂ ಆಕ್ಟಲ್ಲಿ ಬೇರೆ ಒಂದು ಇದನ್ನು ಮಾಡ್ಕೊಂಡಿರ್ತಾರೆ ಅವರು, ಈಗಾಗಲೇ ಒಂದು ಕಾನೂನು ಅವರಲ್ಲಿ ಇರ್ತದೆ ಅಂತ. ಮಹಿಳೆಗೆ ಒಂದು ಸೀಮಿತವಾಗಿರುವಂತಹ ಒಂದು ಒಂದು ವ್ಯಕ್ತಿತ್ವನೇ ಅವಳಿಗೆ ಸೀಮಿತವಾದದ್ದು, ಆಕೆಗೆ ಅವ ಅವಳಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ಕೊಡಬಾರದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಸ್ವಾತಂತ್ರ್ಯವನ್ನು, ಆಸ್ತಿಯ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ಆಕೆಯನ್ನು ಅದರಿಂದ ನಿಷೇಧ ಮಾಡಿರ್ತಾರೆ ಅಂತ. ಇದನ್ನ ಇದನ್ನ ಬಿಡುಗಡೆಯನ್ನ ಬಾಬಾ ಸಾಹೇಬರು ಅದರಲ್ಲಿ ತರ್ತಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ಮದುವೆ, ವಿಚ್ಛೇದನ, ದತ್ತು, ಜೀವನಾಂಶವನ್ನ ಕೊಡುವಂಥದ್ದಾಗಿರ್ಬೋದು, ಮತ್ತೆ ಈ ಪಾಲಕತ್ವ, ಜಾತಿ ವಿನಾಶ, ಇವೆಲ್ಲವನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಹಿಂದೂ ಕೋಡ್ ಬಿಲ್ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಅಂದ್ರೆ ಈ ಮೂಲಕ ಅಲ್ಲಿವರೆಗೂ ಒಂದು ರೀತಿ ದಾಸಿಯನ್ನಾಗಿಯೇ ಕಾಣ್ತಾ ಇದ್ದಂತಹ ಈ ಹೆಣ್ಣು ಮಕ್ಕಳಿಗೆ ಒಂದು ಮಟ್ಟಿಗೆ ಸ್ವಾತಂತ್ರ್ಯವನ್ನು, ಸ್ವಾಯತ್ತತೆಯನ್ನು, ಈ ರೀತಿಯಾಗಿರುವಂಥ ಸಮಾನತೆಯ ಒಂದು ನೆಲೆಗಟ್ಟನ್ನ ಬಾಬಾ ಸಾಹೇಬರು ಅದರಲ್ಲಿ ರೂಪಿಸ್ತಾ ಹೋಗ್ತಾರೆ. ಹಂಗಾದ್ರೆ ಈ ಮೊದಲು ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ಇವರೇ ಎರಡು ಕಾನೂನುಗಳನ್ನ ಮಾಡ್ಕೊಂಡಿರ್ತಾರೆ. ಆ ಎರಡು ಕಾನೂನು ಯಾವುದು ಅಂತಂದ್ರೆ, ಒಂದು ಮಿತಾಕ್ಷರ ಅಂತ ಒಂದು, ಇನ್ನೊಂದು ದಯಾಭಾಗ ಅಂತ. ಇವೆರಡನ್ನ ಬಹಳ ಮುಖ್ಯವಾಗಿ ಅದರಲ್ಲಿ ಹಿಂದೂ ಕೋಡ್ ಬಿಲ್ಲಲ್ಲಿ, ಸಾರಿ, ಅದಕ್ಕೆ ಮೊದಲೇ ಮಾಡ್ಕೊಂಡಿರ್ತಾರೆ ಅವರು. ಏನ್ ಮಿತಾಕ್ಷರ ಅಂತಂದ್ರೆ, ಅಂದ್ರೆ ಅಲ್ಲಿವರೆಗೂ ಹೆಣ್ಣು ಆಸ್ತಿಗೆಯಲ್ಲಿ ಹುಟ್ಟಿನಿಂದ ಅನುವಂಶಿಕವಾಗಿ ಆಸ್ತಿ ಬರಬೇಕು. ಆ ಅನುವಂಶಿಕವಾಗಿ ಯಾರಿಗೆ ಬರಬೇಕು? ಗಂಡನ ವಾರಸುದಾರರಿಗೆ ಬರಬೇಕು. ಅವನು ತಾತ, ಮಗ, ತಾತ, ಗಂಡ, ಮಗ, ಮೊಮ್ಮಗ, ಸೊ ಹಿಂಗೆ ಅವ್ರಿಗೆ ಬರಬೇಕಾಗಿತ್ತು ಅಂತ. ಸತ್ತವನಿಗೆ ಮತ್ತು ಅವನನ್ನು ಅವಲಂಬಿತರಿಗೆ ಯಾವ ರೀತಿಯ ರೈಟ್ಸ್ ಇಲ್ಲ ಅಂತ. ಸೊ ಇನ್ನೊಂದು ದಯಾಭಾಗದಲ್ಲಿ ಆಯಿತು, ಅವನಿಗೂ ಒಂದ್ಸಿ ಕೊಡಬಹುದು, ಒಂದು ರೀತಿ ರಿಯಾಯಿತಿ. ಹಂಗೆ ಕೊಡಬೇಕಾದ್ರೆ ಯಾರು ಕೊಡಬೇಕು ಅಂತಂದ್ರೆ ಹೆಣ್ಣು ಕೊಡೋ, ಹೆಂಡತಿ ಕೊಡೋಣ. ಆಕೆ ವಿಧವೆಯೋ, ಮಕ್ಕಳಿದೆವೋ, ಇನ್ನೊಂದು ಮದುವೆ ಆಗಿದಳೋ ಇಲ್ವೋ, ಈ ಥರದ ಏನೇನೇನೇನೋ ಕಟ್ಟುಕಟ್ಟಲೆಗಳೆಲ್ಲವನ್ನು ಕೂಡ ಅವರು ಸೇರಿಸಿದ್ರು. ಅದು ಸಿ ಅಂಬೇಡ್ಕರ್ ಇದೆಲ್ಲ ನೋಡಿ ಇದು ಒಂದು ರೀತಿ ಹೊಲಸು ಅಂತ ಅವರಿಗೆ ಅನ್ನಿಸ್ತದು. ಅದನ್ನು ಅವರು ಈ ಇದೆಲ್ಲವನ್ನು ತೆಗೆದುಹಾಕಿ ಬಾಬಾ ಸಾಹೇಬರು ಮಹಿಳೆಗೆ ನೇರವಾಗಿ ಅದರಲ್ಲಿ ಹಕ್ಕಿಗೆ ಹಕ್ಕು ಕೊಡಬೇಕು, ಸಮಾನತೆ ಕೊಡಬೇಕು ಅಂತೇಳಿ ಅದನ್ನ ಬಹಳ ಸ್ಪಷ್ಟವಾಗಿ ಅದನ್ನ ಪ್ರತಿಪಾದನೆ ಮಾಡ್ತಾರೆ. ತಂದೆಯ ಆಸ್ತಿಯಲ್ಲಿ ಹೆಂಡತಿಗೆ, ಅವಳು ವಿಧವೆ ಆಗಿರಲಿ, ಮತ್ತು ಮಗಳಿಗೆ ಸಮಾನ ಅವಕಾಶ ಮತ್ತು ಸಮಾನ ಹಕ್ಕನ್ನು ಕೊಡಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಅದನ್ನು ಹೇಳ್ತಾರೆ. ಅದನ್ನು ಇದನ್ನ ಇವರಿಗೆ ಅರಗಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಅನ್ನೋದು. ಇದನ್ನ ಕಾನೂನು ಮಾಡೋದ್ರ ಮೂಲಕ ಅಂಬೇಡ್ಕರ್ ಒಂದು ಲಿಂಗ ಸಮಾನತೆಗೆ ಬಹಳ ದೊಡ್ಡ ಮುನ್ನುಡಿಯನ್ನ ಅಲ್ಲಿ ಬರೀತಾರೆ. ಸೊ ಅದೇ ರೀತಿ ಒಂದು ಸ್ತ್ರೀಧನ ಅಂತ ಒಂದು ಇತ್ತಲ್ಲ, ಹೆಣ್ಮಕ್ಳದ್ದು ಸ್ತ್ರೀಧನ. ಆ ಸ್ತ್ರೀಧನ ಏನು ಮಾಡೋದು? ಯಾಗೆ ತಂದೆಯ ಆಸ್ತಿಯಲ್ಲಿ ಮಗಳಿಗೆ ಪಾಲಿದೆಯೋ ಹಾಗೆ ಸ್ತ್ರೀಧನದಲ್ಲೂ ಕೂಡ ಮಗನಿಗೂ ಕೂಡ ಹಕ್ಕಿದೆ ಅಂತ. ಅಂದ್ರೆ ಹೆಣ್ಣು ಗಂಡು, ಮಗ ಮಗಳು ಇವರಿಬ್ಬರಿಗೂ ಕೂಡ ಸಮಾನವಾದಂಥ ಒಂದು ಅವಕಾಶ ಇದೆ ಅನ್ನೋದನ್ನ ಅದ್ರ ಮೂಲಕ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಅದರ ಅಳವಡಿಕೆ ಮಾಡಿದ್ರು. ಇದು ಈ ಮೂಲಭೂತವಾದಿಗಳಿಗೆ ಒಂದು ರೀತಿಯ ನುಂಗಲಾರದ ತುತ್ತಾಯಿತು ಅಂತ. ಅದ್ರ ಜೊತೆಗೆ ವರದಕ್ಷಿಣೆಯಿಂದ ಬಂದಂತಹ ಒಂದು ಸಂಪತ್ತಿರ್ಬೋದು, ಅದನ್ನು ಈಕೆಗೆ ಕೊಡದೆ ಅನೇಕ ಹಿಂಸೆಗಳನ್ನು ಮಾಡಿ ಅವಳನ್ನು ಮನೆಯಿಂದ ಹೊರಗಾಕುವಂಥದ್ದು, ದೈಹಿಕ ಹಿಂಸೆಗಳನ್ನು ಕೊಡೋದು, ಈ ಥರದವೆಲ್ಲವೂ ಇದ್ದು. ಆದರೆ ಅಂಬೇಡ್ಕರ್ ಅದಕ್ಕೂ ಕೂಡ ಸ್ಪಷ್ಟವಾಗಿ ಮಾಡಿದ್ರು, ಹದಿನೆಂಟು ವರ್ಷದ ನಂತರ ಆಕೆಗೆ ಬಳುವಳಿಯಾಗಿ ಬಂದಿರುವ ಆಸ್ತಿ ಆಕೆಯ ಕೈವಶವಾಗಿ ಇರಬೇಕು, ಮತ್ತೆ ಅದನ್ನ ಗಂಡನ ಅಥವಾ ಗಂಡನ ಮನೆಯವರು ಯಾರಾದರೂ ಮಾರಿ ಆಕೆಯನ್ನು ದಿವಾಳಿಯನ್ನಾಗಿ ಮಾರುವುದಕ್ಕೆ ಇದರಲ್ಲಿ ಅವಕಾಶ ಇಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಅದರಲ್ಲಿ ಅವರು ಹೇಳ್ತಾರೆ.
ಸೊ ಒಂದು ಇನ್ನು ಇದ್ರ ಬಹಳ ಮುಖ್ಯವಾಗಿ ನನಗೆ ಅನಿಸೋದು, ಹೆಣ್ಣಿಗೆ ಅಲ್ಲಿವರೆಗೂ ಹೆಣ್ಣು ಅನ್ನುವುದನ್ನು ಮನುಧರ್ಮ ಮನುವಿನ ದೃಷ್ಟಿಯಿಂದಲೇ ನೋಡ್ತಾ ಇದ್ದದ್ದು. ಇವತ್ತಿಗೇನದೇನು ಬದಲಾಗಿಲ್ಲ, ಸಣ್ಣ ಪುಟ್ಟದ್ ಬಿಟ್ಬಿಟ್ರೆ. ಆದರೆ ಅವತ್ತು ಬರೀ ಹಾಗೆ ಮನುವಿನ ದೃಷ್ಟಿಯಿಂದ ನೋಡ್ತಾ ಇದ್ದದ್ದು. ಹೆಣ್ಣು ಅನ್ನುವಂಥದ್ದು ಒಂದು ಬಳಸಿ ಬಿಸಾಡುವ ವಸ್ತು ಅಂತ ಪರಿಗಣಿಸ್ತಾ ಇದ್ದಂಥ ಕಾಲಘಟ್ಟ, ಬಹುಪತ್ನಿತ್ವವನ್ನು ಒಪ್ಪಿಕೊಂಡಿದ್ದಂತಹ ಕಾಲಘಟ್ಟ. ಅಂತಹ ಸಂದರ್ಭದಲ್ಲಿ ಏಕಪತ್ನಿತ್ವವನ್ನು ಮಾಡಿದ್ರು ಅಂಬೇಡ್ಕರ್. ಮತ್ತು ಬಳಸಿ ಬಿಸಾಡುವ ವಸ್ತು ಹೆಣ್ಣು ಅಲ್ಲ ಅನ್ನುವುದನ್ನು ಪರಿಗಣಿಸಿ ಜೀವನಾಂಶವನ್ನು ಕೊಡಿಸೋಕೆ ಶುರು ಮಾಡಿದ್ರು. ಎರಡು ತಿ ಎರಡು ತಿಂಗಳು ಆಕೆಯಿಂದ ದೂರ, ಎರಡು ವರ್ಷ ಆಕೆಯಿಂದ ದೂರ ಇದ್ದೆ ಅಂತಂದ್ರೆ ನಿನ್ನ ಜೀವನಾಂಶವನ್ನು ಕೊಡಬೇಕಾಗುತ್ತೆ. ಮತ್ತು ವಿಚ್ಛೇದನದ ಹಕ್ಕಂತೂ ಸಂಪೂರ್ಣವಾಗಿ ನಿರಾಕರಿಸಲಾಗಿತ್ತು. ಹೆಣ್ಣಿಗೆ ಮದುವೆ ಆಗುವುದಷ್ಟೇ, ಮದುವೆ ಆಗುವುದಲ್ಲೂ ಕೂಡ ಆಕೆಯ ಯಾವ ಆಯ್ಕೆಯೂ ಇಲ್ಲ, ಆಯ್ಕೆ ಎಲ್ಲವೂ ಗಂಡಿನದೇ ಪಿತೃಪ್ರಧಾನ ಸಮಾಜದಲ್ಲಿ. ಸೊ ಇಂತಹ ಸಮಾಜದಲ್ಲಿ ಆಗ ಅಂಬೇಡ್ಕರ್ ಏನ್ ಮಾಡಿದ್ರು, ಇದೆಲ್ಲವನ್ನು ನಿರಾಕರಿಸಿ ಆಕೆಗೆ ವಿಚ್ಛೇದನದ ಹಕ್ಕನ್ನ ಇದು ಮಾಡಿದ್ರು. ನನಗೆ ಅವನ ಜೊತೆ ಬಾಳುವುದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ನಾನು ಅಲ್ಲಿಂದ ಹೊರಬರಬಹುದು, ಆತ ದೈಹಿಕವಾಗಿರುವಂತಹ ಶಿಕ್ಷೆಗಳನ್ನ ಇನ್ನೇ ಹರಾಸ್ಮೆಂಟ್ ಮಾಡಿದ್ರೆ ಅದರಿಂದ ಹೊರಗೆ ಬರಬಹುದು, ಅಥವಾ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲಿ ಅವನ ಜೊತೆ ನನ್ನ ಕೈಲಿ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಅಲ್ಲಿಂದ ಹೊರಬರಬಹುದು. ಈ ರೀತಿಯಾಗಿರುವಂಥ ಮಾನವೀಯವಾಗಿರುವಂಥ ಒಂದು ನೆಲೆಗಟ್ಟನ್ನ ಬಾಬಾ ಸಾಹೇಬರು ಹೆಣ್ಣಿಗೆ ಬಹಳ ಮುಖ್ಯವಾಗಿ ಅದನ್ನ ರೂಪಿಸ್ಕೊಟ್ರು ಅಂತ. ಅಂದ್ರೆ ಹೆಣ್ಣು ಗಂಡು ಅನ್ನುವಂಥವನು ಅಥವಾ ಗಂಡ ಅನ್ನುವಂಥವನು ದೇವರು ಅಂತ ಪರಿಗಣಿಸಿ ಬದುಕಬೇಕು ಅಂತ ಕಾನೂನನ್ನ ಮಾಡಿದ ಸಂದರ್ಭದಲ್ಲಿ ಆಕೆ ಕೊಡುವಂಥ ಎಲ್ಲ ಹಿಂಸೆಗಳನ್ನ ಸಹಿಸಿ ನೀನು ಬಾಳಲೇಬೇಕು ಅನ್ನುವಂಥದ್ದು ಅದು ಸುತ್ತ ಉಟ್ಕೊಂಡಿದ್ದೇವೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅನ್ನೋದಾಗಿರ್ಬೋದು, ಏನೋ ಗಂಡ ಹೊಡೆದ್ಬಿಟ್ಟ ಬಂದು ಅಂತಂದ್ರೆ ನೀ ನಿನ್ ಗಂಡ ಹೊಡೆದು ಇನ್ಯಾರು ಹೊಡಿತಾರೆ ಅಂತ ಇವತ್ತಿಗೂ ಅಂತಾರೆ, ರೈಟ್ಸ್ ಕೊಟ್ಬಿಟ್ಟಿದ್ದಾರೆ ಅಂತರಲ್ಲಿ. ಸೊ ಇದೆಲ್ಲವನ್ನು ಒಳಗೊಂಡಂತೆ ಅಂಬೇಡ್ಕರ್ ಒಂದು ಹೆಣ್ಣಿಗೆ ಒಂದು ಬಿಡುಗಡೆಯ ಮಾದರಿಯನ್ನ ಈ ಮೂಲಕ ಆಕೆ ಕೊಡೋದಕ್ಕೆ ಪ್ರಯತ್ನ ಪಟ್ಟರು ಅಂತ. ಮತ್ತು ವಿವಾಹದಲ್ಲಿ ಈ ಸಂಪ್ರದಾಯವಾದಿ ಮತ್ತು ಮೂಲಭೂತವಾದಿಗಳು ಎರಡು ರೀತಿಯಾಗಿರುವಂಥದ್ದನ್ನು ಅವ್ರದ್ದೇ ಆಗಿರುವಂಥ ಒಂದು ಪವಿತ್ರ ವಿವಾಹ ಒಂದು ಸಂಹಿತೆಯನ್ನು ರೂಪಿಸ್ಕೊಂಡಿದ್ರು. ಇನ್ನೊಂದು ನೋಂದಾಯಿತ ವಿವಾಹ ಬಾಬಾ ಸಾಹೇಬರು ಮಾಡಿದ್ರು. ಈ ಪವಿತ್ರ ವಿವಾಹ ಕಾಯ್ದೆ ಒಳಗಡೆ ಸಂಪ್ರದಾಯವಾಗಿ ಹೆಣ್ಣನ್ನು ಮತ್ತೆ ಅದೇ ಉಸಿರುಗಟ್ಟಿಸುವ ವಾತಾವರಣವನ್ನು ಅಲ್ಲಿ ರೂಪಿಸಲಾಗಿತ್ತು ಅಂತ.
ಸದ್ಯ ನನ್ನಂಥ ಅನೇಕರು ಈ ಪವಿತ್ರ ವಿವಾಹದಲ್ಲಿ ಒಳಗಾಗಿಲ್ಲ, ನಾವು ಯಾರು ಕೂಡ ಸಂತೋಷ ಪಡಬೇಕಾಗಿರುವಂಥದ್ದು. ಸೊ ಇಂತಹ ಪರಿಸ್ಥಿತಿ ಎಷ್ಟು ಉಸಿರುಗಟ್ಟಿಸುವಂತಹ ವಾತಾವರಣ. ಎಣ್ಣಿಗೆ ವೈದೇಹಿ ಒಂದು ಅಡಿಗೆ ಮನೆಯ ಹುಡುಗಿ ಅಂತ ಒಂದು ಪದ್ಯ ಬರೆದವರು, ಬ್ಯೂಟಿಫುಲ್ ಆಗಿದೆ ಅದು. ಅದೊಂದು ಉಸಿರುಗಟ್ಟಿಸುವ ವಾತಾವರಣ ಅದು ನಡೆದಿದ್ದು ಇದೇ ಮನುಧರ್ಮಶಾಸ್ತ್ರದ ಚೌಕಟ್ಟಿನ ಹಿನ್ನೆಲೆಯಲ್ಲಿ ಅಂತ. ಈ ರೀತಿಯಾಗಿರುವಂಥ ಅನೇಕ ಇದನ್ನ ಬಹುಪತ್ನಿತ್ವವನ್ನ ಬಾಬಾ ಸಾಹೇಬರು ನಿಷೇಧಿಸಿದ್ರು, ಏಕಪತ್ನಿತ್ವವನ್ನು ಜಾರಿಗೆ ತಂದ್ರು ಅಂತ. ಅದ್ರ ಜೊತೆಗೆ ದತ್ತು ಸ್ವೀಕಾರಕ್ಕೆ ಅನೇಕ ನಿಯಮಗಳನ್ನು ಹಾಕಿದ್ರು ಅವರು. ಯಾರಂದ್ರಂಗೆ ಹೆಂಗಂದ್ರಂಗೆ ದತ್ತು ಪಡೆಯಂಗಿಲ್ಲ ಅಂತ. ಇವತ್ತಿಗೂ ಅದು ಪಾಲನೆ ಆಗ್ತಾ ಇದೆ. ಒಂದು ಮಗು ದತ್ತು ತೆಗಿಬೇಕು ಅಂತಂದ್ರೆ ಅದು ರೂಲ್ಸನ್ನು ಫಾಲೋ ಮಾಡಬೇಕು, ಸುಮಾರು ವರ್ಷಾನುಗಟ್ಟಲೆ ಕಾಯಬೇಕು. ಒಂದು ಮಗುವನ್ನು ದತ್ತು ಪಡೆಯಬೇಕು ಅಂತಂದ್ರೆ ಹೆಂಡತಿಯ ಪರ್ಮಿಷನ್, ಆಕೆ ಒಪ್ಪಿಗೆ ಕಂಪಲ್ಸರಿ. ಅಥವಾ ಗಂಡನ ಅನುಪಸ್ಥಿತಿಯಲ್ಲಿ ಹೆಣ್ಣು ಏನಾದರೂ ಹೆಂಡತಿ ದತ್ತು ಪಡೆಯಬೇಕು ಅಂತಂದ್ರೆ ಅವನ ಪರ್ಮಿಷನ್ ಇರಬೇಕು, ಅಥವಾ ಅವನೊಂದು ಉಯಿಲನ್ನಾದರೂ ಬರೀಬೇಕು, ಒಂದು ಪತ್ರವನ್ನಾದರೂ ಬರೆದಿರಬೇಕು. ಸೊ ಈ ರೀತಿಯ ಅನೇಕ ಅಂಶಗಳನ್ನ ಬಾಬಾ ಸಾಹೇಬರು ಈ ಮಸೂದೆ ಒಳಗಡೆ ಅದನ್ನ ಹೇಳ್ತಾರೆ. ಸೊ ಬಹಳ ಮುಖ್ಯವಾಗಿ ಅಂಬೇಡ್ಕರ್ ಈ ಈ ಮಸೂದೆ ಒಳಗಡೆ ಅವರು ಪ್ರತಿಪಾದನೆ ಮಾಡೋದು, ಆಸ್ತಿ ಅನ್ನುವಂಥದ್ದು ಆ ಜನ್ಮಸಿದ್ಧ ಹಕ್ಕು ಅಲ್ಲ ಅದು, ಮತ್ತು ಹೆಣ್ಣನ್ನ ಅದರಿಂದ ವಂಚಿಸುವುದಕ್ಕೆ ಸಾಧ್ಯವಿಲ್ಲ. ಹಂಗಾಗಿ ಹೆಣ್ಣಿಗೆ ಆಸ್ತಿಯಲ್ಲಿ ಸಮಾನವಾಗಿರುವಂತಹ ಒಂದು ಪಾಲನ್ನ ಗಂಡು ಹೇಗೆ ಪಡೀಲಿಕ್ಕೆ ಅರ್ಹನೋ, ಮಗ ಹೇಗೆ ಪಡೀಲಿಕ್ಕೆ ಅರ್ಹನೋ, ಮಗಳು ಕೂಡ ಅಷ್ಟೇ ಅರ್ಹತೆಯನ್ನೇ ಹೊಂದಿದ್ದಾಳೆ ಅನ್ನುವುದನ್ನು ಬಹಳ ಸ್ಪಷ್ಟವಾಗಿ ಅವರು ಅದರಲ್ಲಿ ಪ್ರತಿಪಾದನೆ ಮಾಡ್ತಾರೆ ಅಂತ. ಆಮೇಲೆ ಆ ಹೆಣ್ಮಕ್ಳ ಒಂದು ಸೀಮಿತ ಸಂಪದಾಸ್ತಿ ಅಂತ ಒಂದು ಇರ್ತದೆ. ಅಂದ್ರೆ ಅವಳಿಗೆ ಬಳುವಳಿಯಾಗಿ ಬಂದಿರುವಂಥ ಒಂದು ಆಸ್ತಿ, ಗಂಡಂದಾಗಿರ್ಲಿ ಯಾರ್ದಾರ ಆಗಿರಲಿ, ಆ ಸಂಪತ್ತಿನ ಆಸ್ತಿಯಲ್ಲಿ ಅದರಲ್ಲಿ ಬರುವುದರ ಇನ್ಕಮ್ಮು ಆದಾಯ ಏನಿರ್ತದೆ ಅದನ್ನು ಮಾತ್ರ ಅವಳು ಅನುಭವಿಸಕ್ಕೆ ಹಕ್ಕಿರ್ತಾಳೆ. ಈ ಇಡೀ ಗಂಟೆ ಏನಿರ್ತದೆ ಸಂಪದಾಸ್ತಿ ಅನ್ನುವಂಥದ್ದು, ಅದಕ್ಕೆ ಅವಳಿಗೆ ರೈಟ್ಸ್ ಇಲ್ಲ. ಅದಕ್ಕೆ ರೈಟ್ಸ್ ಇರುತ್ತೆ ಅಂದ್ರೆ ಗಂಡನ ಅಣ್ಣನೋ ತಮ್ಮನೋ ಮಗನೋ ಅದಕ್ಕೆ ಮಾತ್ರ ರೈಟ್ಸ್ ಇರ್ತದೆ ಅಂತ. ಸಿ ಅಂಬೇಡ್ಕರ್ ಅದನ್ನು ಕೂಡ ಚೇಂಜ್ ಮಾಡಿದ್ರು. ಈ ಸಂಪದಾಸ್ತಿ ಅದು ಅವಳಿಗೆ ಸೇರಬೇಕಾದದ್ದು, ಅವಳಿಗೆ ಗಂಡನಿಗೋ ಗಂಡನ ತಮ್ಮನಿಗೋ ಅಣ್ಣನಿಗೋ ಮಗನಿಗೋ ಅಲ್ಲ, ಅವಳಿಗೆ ಸೇರಬೇಕಾಗಿರೋದನ್ನ ಅವರು ಬಹಳ ಸ್ಪಷ್ಟವಾಗಿ ಮಾಡ್ತಾರೆ. ಏಕ ಪತ್ತಿತ್ವ ಏಕಪತ್ತಿತ್ವವನ್ನು ಜಾರಿಗೆ ತರ್ತಾರೆ, ವಿಚ್ಛೇದನವನ್ನು ಜಾರಿಗೆ ತರ್ತಾರೆ. ಸೊ ಇವು ಬಹಳ ಸ್ಪಷ್ಟವಾಗಿ ಅದರಲ್ಲಿ ಅವರು ಹೇಳ್ತಾರೆ. ಸಿ ಆ ಕಾಲದಲ್ಲಿ ಯಾಕೆ ಈ ಹಿಂದೂ ಕೋಡ್ ಬಿಲ್ ಅನ್ನ ಬಲವಾಗಿ ಅವರು ಪ್ರತಿಪಾದನೆ ಮಾಡಿದ್ರು ಅಂತಂದ್ರೆ, ಸಂಸತ್ತಿನ ಹೊರಗಾಗಲಿ ಸಂಸತ್ತಿನ ಒಳಗಾಗಲಿ ಅಲ್ಲಿದ್ದವರೆಲ್ಲರೂ ಇದೇ ಜಾತಿವಾದಿಗಳು, ಇದೇ ಮೂಲಭೂತವಾದಿಗಳು, ಇದೇ ಸಂಪ್ರದಾಯವಾದಿಗಳು.
ಹಂಗಾಗಿ ಅವರಿಗೆ ಒಪ್ಪಿಗೆ ಎನ್ನುವಂಥದ್ದು ಅವರಿಗೆ ಬೇಕಾಗಿರಲಿಲ್ಲ. ಅವ್ರಿಗೆ ಬೇಕಾಗಿದ್ದು ಯಾವುದು? ವೇದಗಳ ಮೂಲಕ, ಸ್ಮೃತಿಗಳ ಮೂಲಕ, ಪುರಾಣಗಳ ಮೂಲಕ, ಮನುಧರ್ಮಶಾಸ್ತ್ರದ ಮೂಲಕ ಒಂದು ಕಾನೂನುಗಳನ್ನು ಯಾವ ಯಾವ ಕಾನೂನುಗಳನ್ನು ಕಟ್ಕೊಂಡಿದ್ರೋ ಅದ್ರ ಮೂಲಕ ನಡಿಬೇಕಾಗಿತ್ತು ಅಂತ. ಆ ಮೂಲಕ ನಡೆಯೋದು ಅಂತಂದ್ರೆ ಅದಕ್ಕೆ ಸಮಾನತೆಗೆ ಅಲ್ಲಿ ಅವಕಾಶ ಇರಲಿಲ್ಲ ಮತ್ತು ಗಂಡಿನ ದೃಷ್ಟಿಕೋನದ ಮೂಲಕವೇ ಎಲ್ಲವೂ ಅಲ್ಲಿ ನಡೆಯಬೇಕಾಗಿತ್ತು ಅಂತ. ಗಂಡಿನ ಮೂಲಕವೇ ನಡೆಯೋದು ಅಂತಂದ್ರೆ ಅದೊಂದು ಶೋಷಕ ಜಗತ್ತು ಅಂತ. ಈ ಶೋಷಕ ಜಗತ್ತನ್ನ ಬಾಬಾ ಸಾಹೇಬರು ಛಿದ್ರಗೊಳಿಸಿದ್ದು ಇವರಿಗೆ ಅದನ್ನ ಅರಗಿಸಿಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತ. ಅದ್ರ ಜೊತೆಗೆ ಆ ಮನುಧರ್ಮಶಾಸ್ತ್ರ ಹೇಳ್ತಾರೆ ಅವರು, ಹೆಣ್ಣಿಗೆ ಈ ಸ್ವಾತಂತ್ರ್ಯ ಕೊಟ್ಟಿದ್ದನ್ನು ಯಾಕೆ ನಿರಾಕರಿಸಿದ್ರು ಅಂತಂದ್ರೆ, ಹೆಣ್ಣಿಗೆ ಸ್ವಾತಂತ್ರ್ಯ ಕೊಡುವುದನ್ನ ಯಾವತ್ತೂ ಈ ಸಮಾಜ ಪುರಸ್ಕರಿಸಲೇ ಇಲ್ಲ. ಅದಕ್ಕೆ ಇವತ್ತಿಗೂ ಬಹಳ ಜನ ಹೇಳ್ತಾರೆ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ ಅಂತ. ಆ ಅಯೋಗ್ಯ ಮನು ಹೇಳೋದನ್ನ ಇವತ್ತಿಗೂ ಹೇಳ್ತಾ ಇದ್ದಾರೆ. ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹಳು, ಅವಳಿಗೆ ಬುದ್ಧಿಯೇ ಇಲ್ಲ. ಬಹಳ ಜನ ಹೇಳ್ತಾರೆ ಹೆಣ್ಣಿನ ಬುದ್ಧಿ ಕಣ್ಕಾಲ್ ಕೆಳಗೆ ಅಂತ ಈಗಲೂ ಬಳಸ್ತಾರೆ ಅವಿವೇಕಿತರ. ಈ ಥರದ ಅನೇಕ ಅಂದ್ರೆ ಅವಳಿಗೆ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಮತ್ತು ಹೆಣ್ಣು ಅವಳು ಕಾಮಿ, ಮೋಹಿ. ಅವಳು ಹೆಣ್ಣು ಏಕಾಂಗಿಯಾಗಿದ್ದಾಗ ತಂದೆ ಇರಲಿ, ಮಗನಿರಲಿ, ಅಣ್ಣನಿರಲಿ, ತಮ್ಮನಿರಲಿ ಕಾಮಿಸುತ್ತಾಳೆ, ಅವಳು ಚಂಚಲೆ. ಸಿ ಇವರ ಕಾನೂನುಗಳೊಳಗಡೆ ಅಡಗಿರುವ ಇವು ಅವ್ರನ್ನ ಮೌಲ್ಯಗಳು ಅಂತ ಇವರು ಪರಿಭಾವಿಸಿದ್ದಾರೆ ಅಂತ. ಸೊ ಅವ್ರು ಹೇಳ್ತಾರೆ, ಆದ್ರೆ ಆ ಬಾಬಾ ಸಾಹೇಬರು ಈ ಮನುಧರ್ಮಶಾಸ್ತ್ರದ ಪ್ರತಿಯೊಂದು ಶ್ಲೋಕವನ್ನು ಕೂಡ ಅದು ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡಿ ಹೇಳ್ತಾ ಹೋಗ್ತಾ ಇರ್ತಾರೆ. ಇವತ್ತು ಯಾಕೆ ಹಿಂದೂ ಧರ್ಮ, ಹಿಂದೂ ಕೋಡ್ ಬಿಲ್ ಅನ್ನ ಅವರು ವಿರೋಧಿಸಿದ್ರು ಅಂತಂದ್ರೆ, ಇವರು ಸಂಪೂರ್ಣವಾಗಿ ಹೆಣ್ಣಿನ ವಿರೋಧಿಗಳು. ಹೆಣ್ಣು ಅಂತಂದ್ರೆ ಅವ್ರು ಅನ್ಕೊಂಡಿರೋದು ಅಂದ್ರೆ ಅವಳು ಅಲಂಕಾರ ಪ್ರಿಯೆ, ಅದ್ರೊಳಗಡೆ ಅವಳಿಗೆ ಪ್ರೇಮ ಗುಪ್ತವಾಗಿ ಅಡಗಿರ್ತದೆ. ಆ ಪ್ರೇಮದ ಮೂಲಕ ಯಾರನ್ನು ಬೇಕಾದ್ರೂ ಇವಳು ಕಾಮಿಸ್ತಾಳೆ. ಇವಳು ಮನೋವಿಕಾರಿ, ಕಾಮ, ಕ್ರೋಧ, ಕಪಟ, ದ್ರೋಹ, ವಂಚನೆ, ದುರ್ವರ್ತನೆ ಇವೆಲ್ಲ ಇರೋದು ಈ ಕಥೆಗಳಲ್ಲಿ ಇರೋದು. ಈ ಗಂಡಸು ಅನ್ನುವಂತಹ ಒಂದು ಅಹಂಕಾರ ಇದೆಯಲ್ಲ, ಆ ಅಹಂಕಾರದೊಳಗಡೆ ಇರುವ ಎಲ್ಲವನ್ನೂ ಹೆಣ್ಣಿಗೆ ಆರೋಪಿಸಿ ಆಕೆಯನ್ನು ಸಂಪೂರ್ಣವಾಗಿ ಸುತ್ತ ಈ ರೀತಿಯ ಸಂಪ್ರದಾಯದ ಮತ್ತು ಆಚರಣೆಯ ಬೇಲಿಗಳನ್ನು ಬಿಗಿದು ಉಸಿರುಗಟ್ಟಿಸುವ ವಾತಾವರಣವನ್ನು ನಿರ್ಮಾಣ ಮಾಡಿದ್ದು ಇದೇ ಗಂಡು ಸಮಾಜ ಅಂತ. ಸೊ ಅದು ಬಾಬಾ ಸಾಹೇಬ್ರಿಗೆ ಬಹಳ ಸ್ಪಷ್ಟವಾಗಿ ಅವರಿಗೆ ಗೊತ್ತಿತ್ತು. ಇದನ್ನ ಈ ಸಂಪ್ರದಾಯವಾದಿಗಳು ಏನಾದರೂ ಆಗಿ ಅದನ್ನ ಮುರಿದಾಕ್ಬೇಕು ಅನ್ನೋದನ್ನ ಬಲವಾಗಿ ಪ್ರಯತ್ನ ಪಟ್ಟರು. ಬಹಳ ಮುಖ್ಯವಾಗಿ ಹಿಂದೂ ಮಹಾಸಭಾದವರು ಬಾಬಾ ಸಾಹೇಬರು ಯಾವಾಗ ಹಿಂದೂ ಕೋಡ್ ಬಿಲ್ಲನ್ನು ಇದು ಮಾಡಿದ್ರು, ಇಡೀ ದೇಶಾದ್ಯಂತ ಪ್ರತಿಭಟನೆಯನ್ನು ಮಾಡಿ ಶುರು ಮಾಡಿದ್ರು. ಅವ್ರು ಪ್ರತಿಭಟನೆ ಮಾಡೋದಿರಲಿ, ಯಾರ ಹಕ್ಕುಗಳಿಗೋಸ್ಕರ ಬಾಬಾ ಸಾಹೇಬರು ಹೋರಾಟವನ್ನು ಮಾಡಿ ಹಿಂದೂ ಕೋಡ್ ಬಿಲ್ಲನ್ನು ಪ್ರೆಸೆಂಟ್ ಮಾಡಿದ್ರು, ಅದೇ ಹೆಣ್ಮಕ್ಳನ್ನ ಕರ್ಕೊಂಡು ಬಂದು ಸಂಸತ್ ಭವನದ ಎದುರುಗಡೆ ಅವರು ಹೆಣ್ಮಕ್ಳ ಮೂಲಕವೇ ಪ್ರತಿಭಟನೆ ಮಾಡಿಸ್ತಾರೆ. ಅದಷ್ಟಕ್ಕೆ ಇವ್ರು ಸುಮ್ಮನೆ ಇರೋದಿಲ್ಲ. ಹಿಂದೂ ಕೋಡ್ ಬಿಲ್ ಏನಾದ್ರು ಬಂದ್ಬಿಟ್ರೆ ಇವತ್ತು ಮಾಡ್ತಾರಲ್ಲ ಅಪಪ್ರಚಾರ, ಅಣ್ಣ ತಂಗಿಗೆ ಮದುವೆ ಮಾಡ್ಬಿಡ್ಬೇಕಾಯ್ತದೆ, ಇದನ್ನ ಒಪ್ತೀರ ನೀವು ಅಂತ ಅಪಪ್ರಚಾರ ಮಾಡ್ತಾರೆ. ಆದ್ರೆ ಬಾಬಾ ಸಾಹೇಬರು ಸಗೋತ್ರ ವಿವಾಹ ಪದ್ಧತಿಯನ್ನ ನಿಷೇಧ ಮಾಡಿರ್ತಾರೆ. ಅವರು ಸಗೋತ್ರ ವಿವಾಹ ಪದ್ಧತಿಯನ್ನು ಬಾಬಾ ಸಾಹೇಬರೇ ನಿಷೇಧ ಮಾಡಿದ್ದಾರೆ ಅಂತಂದ್ರೆ ಈ ಸಹೋದರ ಸಹೋದರರಿಗೆ ಹೆಂಗ್ ಮದುವೆ ಆಗಿ ಬರ್ತದೆ? ಇವು ಇದನ್ನ ಈ ತರದ ಗುಳ್ಳನ್ನ ಇಡೀ ದೇಶದಾದ್ಯಂತ ಈ ಮೂಲಭೂತವಾದಿಗಳು ಹಬ್ಬಿಸ್ತಾರೆ. ಪ್ರತಿಭಟನೆ ಬರೀ ಡೆಲ್ಲಿಲಿ ನಡೆಯಲ್ಲ, ಅದು ದೇಶಾದ್ಯಂತ ಅನೇಕ ಪ್ರತಿಭಟನೆಗಳು, ಅನೇಕ ಮೆರವಣಿಗೆಗಳು. ಸ್ವತಃ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರೇ ಹೇಳ್ತಾರೆ, ಅವರು ಈ ಮಸೂದೆಯನ್ನ ಸ್ಥಗಿತಗೊಳಿಸುವುದಾಗಿ ಬೆದರಿಕೆ ಹಾಕ್ತಾರೆ. ನನ್ನ ಹತ್ರ ಬಂದು ಸಹಿ ಹಾಕಲ್ಲ ಇದನ್ನ ಅಂತ ಬಾಬು ರಾಜೇಂದ್ರ ಪ್ರಸಾದ್ ಅವರೇ ಇದಕ್ಕೆ ಬೆದರಿಕೆ ಹಾಕ್ತಾರೆ. ವರ್ತಕರು, ವ್ಯಾಪಾರಿಗಳು ನಿಮ್ಮ ಚುನಾವಣೆಗಳಿಗೆ ನಾವು ಸಪೋರ್ಟ್ ಮಾಡೋದಿಲ್ಲ ಅಂತ ಬೆದರಿಸ್ತಾರೆ ಅವರು. ಸಾಧು ಸತ್ಪುರುಷರು ಪಾರ್ಲಿಮೆಂಟ್ ಮುತ್ತಿಗೆ ಹಾಕ್ತಾರೆ. ಇಷ್ಟೆಲ್ಲವೂ ನಡೆಯುತ್ತೆ ಇದ್ರ ವಿರುದ್ಧ. ಅದು ಅಂಬೇಡ್ಕರ್ ಯಾವುದಕ್ಕೂ ಕೂಡ ಅವರು ಹೆದರೋದಿಲ್ಲ. ತಮ್ಮ ಇದನ್ನ ಹೋರಾಟವನ್ನು ನಿರಂತರವಾಗಿ ಮಾಡ್ತಾರೆ. ಎಷ್ಟೇ ವಿರೋಧ ಆಗಲಿ ನಾನು ಹೆದರೋದಿಲ್ಲ, ಆದರೆ ಈ ಬಿಲ್ ಮಾತ್ರ ಪಾಸ್ ಆಗಲಿ ಅನ್ನುವಂಥದ್ದು ಅವ್ರದ್ದೊಂದು ಅಚಲವಾಗಿರುವಂಥ ನಂಬಿಕೆ ಅಂತ. ಬಾಬಾ ಸಾಹೇಬರು ಇದರಿಂದ ಬಹಳ ನೊಂದ್ಕೊಳ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಏಪ್ರಿಲ್ ಹನ್ನೊಂದನೇ ತಾರೀಕು ಇದನ್ನ ಜಾರಿ ಮಾಡ್ತಾರೆ. ಇದರ ನಡುವೆ ಅನೇಕ ಅಲ್ಲಲ್ಲಲ್ಲಿ ಅಲ್ಲಲ್ಲಲ್ಲಿ ಚರ್ಚೆ ಮಾಡಬೇಕು ಅಂತ ನೆಪ ಮಾತ್ರ ಕೆಟ್ಕೊಳ್ತಾರೆ. ನೆಹರುಗೂ ಕೂಡ ಅನ್ಸಿರ್ತದೆ ಆರಂಭದಲ್ಲಿ, ಇಲ್ಲ ಹಿಂದೂ ಕೋಡ್ ಬಿಲ್ ಬರೋದು ಒಳ್ಳೇದು, ಇದ್ರ ಬಂದ್ರೆ ಒಂದು ನಾಗರಿಕವಾಗಿರುವಂತ ಒಂದು ಸಮಿತಿಯನ್ನ ಜಾರಿಗೆ ತಂದ್ಬಿಡ್ಬೋದು. ಈಗ ಮಾಡ್ತಾ ಇದ್ದಲ್ಲ ಆ ಥರದ್ದಲ್ಲ, C A N R C ಇಟ್ಕೊಂಡು ಸಮುದಾಯಗಳನ್ನ ಹೊಡಿತಾವ್ರಲ್ಲ ಆ ಥರದ್ದಲ್ಲ, ಒಂದು ಎಲ್ಲರನ್ನು ಸಮಾನವಾಗಿ ಕಾಣುವಂಥ ಒಂದು ಕಾನೂನನ್ನು ಜಾರಿಗೆ ತರಲಿಕ್ಕೆ ಸಾಧ್ಯ ಅನ್ನೋದು ಅವ್ರಿಗೂ ಕೂಡ ಅನ್ಸಿರ್ತದೆ. ಆದರೆ ಪಾರ್ಲಿಮೆಂಟಲ್ಲಿ ಆಗಿರುವಂಥ ಈ ಎಲ್ಲ ಅನುಭವಗಳು ಆಗಿ ನೆಹರು ಕೂಡ ಕೈ ಚೆಲ್ಬಿಡ್ತಾರೆ. ನೆಹರು ಕೂಡ ಇದಕ್ಕೆ ನಿಲ್ಲೋದಿಲ್ಲ. ಸತತವಾಗಿ ನಾಲ್ಕು ವರ್ಷಗಳ ಕಾಲ ನಡೀತದೆ ಇದು. ನಡೆದು ಅಂತಿಮವಾಗಿ ಸಾವಿರದ ಒಂಬೈನೂರ ಐವತ್ತೊಂದು ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಈ ಬಿಲ್ಲನ್ನು ಕೊಂದಾಕ್ಬಿಡ್ತಾರೆ. ಬಾಬಾ ಸಾಹೇಬರು ಇದೇ ಮಾ ಭಾಷೆಯನ್ನು ಬಳಸ್ತಾರೆ, ಈ ಬಿಲ್ಲನ್ನು ಕೊಂದಾಕ್ತಾರೆ ಅಂತಾರೆ ಅವರು. ಅದ್ರ ಮಾರನೇ ದಿನವೇ ಸಾವಿರದ ಒಂಬೈನೂರ ಐವತ್ತೊಂದು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ರಾಜೀನಾಮೆಯನ್ನು ಬರೆದು ಬಿಸಾಡಿ ಹೊರಗೆ ಬಂದ್ಬಿಡ್ತಾರೆ. ಹೆಣ್ಣಿಗೆ ಸಮಾನತೆಯನ್ನು ಕೊಡಲು ನಿರಾಕರಿಸುವ ಈ ದೇಶದಲ್ಲಿ ನಾನು ಮಂತ್ರಿಯಾಗಿ ಮುಂದುವರಿಯಲಾರೆ ಅಂತ ಘೋಷಣೆ ಮಾಡಿ ಮಾಡಿ ಬಿಸಾಡ್ ಬಂದ್ಬಿಡ್ತಾರೆ. ಬಹುಶಃ ಇಡೀ ಪ್ರಪಂಚದ ಇತಿಹಾಸದಲ್ಲಿ ಹೆಣ್ಣು ಮಕ್ಕಳ ಹಕ್ಕಿಗೋಸ್ಕರ ತನ್ನ ಮಂತ್ರಿ ಪದವಿಯನ್ನು ತ್ಯಾಗ ಮಾಡಿದ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಅವ್ರಿಗೆ ದಾರ್ಶನಿಕನಾಗಿ ಅವರಿಗೆ ಆಗ ಅನ್ಸಿರ್ತದೆ ಅಂತ ಅವರು ಈ ಮಸೂದೆ ಬಗ್ಗೆ ಅಪಾರವಾದ ನಂಬಿಕೆ ಇಟ್ಟಿರ್ತಾರೆ. ಅವ್ರು ಹೇಳ್ತಾರೆ, ಇದ್ರ ಬಗ್ಗೆ ಈ ಈ ಮಸೂದೆ ಬಿದ್ದೋದಾಗ ಯಾರೂ ಕಣ್ಣೀರು ಹಾಕಿಲ್ಲ, ಆದ್ರೆ ನನಗೆ ಮಾತ್ರ ಬಹಳ ದುಃಖ ಆಯಿತು ಅಂತಾರೆ. ಯಾಕಂದ್ರೆ ಇಲ್ಲಿರುವಂಥ ಇಡೀ ಹೆಣ್ಣು ಸಮುದಾಯ ನನ್ನ ನನ್ನ ತಾಯಂದ್ರು ಅಂತ ಅವ್ರು ಭಾವಿಸಿರ್ತಾರೆ. ಬಾಬಾ ಸಾಹೇಬ್ರನ್ನ ಇವತ್ತು ಜಾತಿಗೆ ಸೀಮಿತಗೊಳಿಸಿ ನೋಡುವಂಥ ಅನೇಕ ಹೆಣ್ಮಕ್ಳು ಇವತ್ತಿಗೂ ಇದ್ದಾರೆ. ನಾನು ಅವ್ರು ನೋಡಿದ್ದೀನಿ. ಆದರೆ ಒಮ್ಮೆ ಕಣ್ಣು ತೆರೆದು ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಳ್ಳೋದು, ಇದೆಲ್ಲ ಓದಿದ್ರೆ ಗೊತ್ತಾಗುತ್ತೆ, ನಾನಿಲ್ಲಿ ಬಂದು ಕುಳಿತಿರುವುದಕ್ಕೆ ಕಾರಣ ಯಾರು, ನಾನು ಮಾತನಾಡುತ್ತಿರುವುದಕ್ಕೆ ಕಾರಣ ಯಾರು, ನಮಗೆ ಅಕ್ಷರ ಕಲಿಯುವುದಕ್ಕೆ ಕಾರಣ ಯಾರು ಅನ್ನೋದು ಗೊತ್ತಾಗುತ್ತೆ ಅಂತ. ಸೊ ಇನ್ನೊಂದು ಇನ್ನೊಂದು ಬಹಳ ಮುಖ್ಯವಾಗಿ ಈ ಮಸೂದೆ ನೆಪಕ್ಕೆ ಒಂದ್ಸಾರಿ ಇದನ್ನ ಚರ್ಚೆಗೆ ತರಬೇಕು ಅಂತ ಮಾಡ್ತಾರೆ. ಅದು ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದು ಫೆಬ್ರವರಿನಲ್ಲಿ ಇದನ್ನ ಒಂದು ಚರ್ಚೆ ಮಾಡಬೇಕು, ಆ ಚರ್ಚೆಗೆ ತರಬೇಕು ಅಂತಾರೆ. ಅದ್ರ ಅದನ್ನಲ್ಲಿ ಬಾಬಾ ಸಾಹೇಬರು ಮತ್ತೆ ಮತ್ತೆ ಅವ್ರನ್ನ ಫೋರ್ಸ್ ಮಾಡ್ತಾ ಇರ್ತಾರೆ, ಚರ್ಚೆ ಮಾಡಿ ಇಲ್ಲಿ ಈ ಬಿಲ್ ಈ ಬಿಲ್ ಬಗ್ಗೆ ಅಂತ. ಐವತ್ತೊಂದು ಫೆಬ್ರವರಿನಲ್ಲಿ ಇರ್ತಾರೆ. ಐದು ಆರು ಏಳು ಈ ಮೂರು ದಿನ ಚರ್ಚೆ ಮಾಡ್ತಾರೆ. ಚರ್ಚೆಯಲ್ಲಿ ಅದು ಬಿಲ್ಲು ಪಾಸ್ ಮಾಡೋದಿಲ್ಲ. ಅದರಿಂದ ಅವರು ಸ್ವತಃ ಪ್ರಧಾನಿಯೇ ಅದನ್ನ ಕೈ ಚೆಲ್ಬಿಡ್ತಾರೆ. ಬಾಬಾ ಸಾಹೇಬರು ಬಹಳ ನಿರಾಶರಾಗ್ಬಿಡ್ತಾರೆ. ಅವ್ರು ಹೇಳ್ತಾರೆ, ಅವರು ಈ ಹಿಂದೂ ಕೋಡ್ ಬಿಲ್ ವಿಧೇಯಕದಿಂದ ದೇಶದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಬಹಳ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ನಾನು ಭಾವಿಸಿದ್ದೆ. ಮತ್ತೆ ಇಲ್ಲಿರುವಂತಹ ವರ್ಗ ತಾರತಮ್ಯ, ವರ್ಣ ತಾರತಮ್ಯ, ಲಿಂಗ ತಾರತಮ್ಯ, ಅಸ್ಪೃಶ್ಯತೆ, ಜಾತೀಯತೆ ಇವೆಲ್ಲಕ್ಕೂ ಕೂಡ ಒಂದು ಮುಲಾಮನ್ನ ನಾನು ಕಂಡಿಡಿದಿದ್ದೆ.
ಆ ರೀತಿಯಾಗಿರುವಂಥ ಒಂದು ಸಮಾಜದ ಸಮಗ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇತ್ತು. ಆದರೆ ಅದನ್ನು ಇವರೆಲ್ಲ ಸೇರಿ ಸಮಾಧಿ ಮಾಡಿಬಿಟ್ರು ಅಂತ ಬಾಬಾ ಸಾಹೇಬರು ಬಹಳ ನೊಂದ್ಕೊಂಡು ಹೇಳ್ತಾರೆ. ಅಂತಿಮವಾಗಿ ಅವ್ರಿಗೊಂದು ಅನ್ಸುತ್ತೆ, ಈ ಮಸೂದೆ ಇವತ್ತು ಬಿದ್ದಿರಬಹುದು, ಆದರೆ ಮುಂದೊಂದು ದಿನ ಯಾವತ್ತಾದರೂ ಈ ಮಸೂದೆ ಮಂಡನೆ ಆಗೇ ಆಗುತ್ತೆ ಮತ್ತು ಹೆಣ್ಮಕ್ಳ ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ, ಅವರ ಹಕ್ಕನ್ನು ಪಡೆದೇ ಪಡಿತಾರೆ ಎನ್ನುವಂತಹ ಒಂದು ಬಹಳ ಆಶಯ ಬಾಬಾ ಸಾಹೇಬರಲ್ಲಿ ಇತ್ತು. ಅದು ಆ ಆಶಯ ನಿಜ ಆಗಿರೋದಕ್ಕೆ ಇವತ್ತು ಅನೇಕ ಜನ ಹೆಣ್ಮಕ್ಳು ತಮ್ಮ ಆಸ್ತಿಯಲ್ಲಿ ಪಾಲನ್ನು ಪಡಿತಾ ಇರೋದು ನಮ್ಮ ಮುಂದಿರುವಂಥ ನಿದರ್ಶನವಾಗಿ ಇದೆ. ಸೊ ಈ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಅವರೊಂದು ಮಾತು ಹೇಳ್ತಾರೆ, ಬಹಳ ನೋವಿನಿಂದ ಹೇಳಿದ ಅವರು, ಹಿಂದೂ ಸಮಾಜದ ಆತ್ಮವಾಗಿರುವ ವರ್ಗ ಅಸಮಾನತೆ, ವರ್ಣ ಅಸಮಾನತೆ, ಲಿಂಗ ಅಸಮಾನತೆ ಇವೆಲ್ಲ ಇದ್ದಾವೆ. ಇದ್ರ ಮುಂದೆ ಇಷ್ಟೊಂದು ಸಮಸ್ಯೆಗಳ ಮುಂದಿಟ್ಟುಕೊಂಡು ಇವರು ಕೇವಲ ಆರ್ಥಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಮಸೂದೆಗಳನ್ನು ಇವರು ಅಪ್ರೂವ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ಒಂದು ತಿಳ್ಕೊಳ್ಳಿ, ನೀವು ಇಷ್ಟೊಂದು ದೊಡ್ಡ ಲಿಂಗ ಅಸಮಾನತೆ ಮತ್ತು ಜಾತೀಯತೆ, ಅಸ್ಪೃಶ್ಯತೆ ತುಂಬಿರುವಂಥ ಇದ್ರೊಳಗಡೆ ನೀವು ಕೇವಲ ಆರ್ಥಿಕ ಬಿಲ್ಗಳನ್ನು ಪಾಸ್ ಮಾಡ್ಕೊಳ್ತಾ ಇದ್ರಲ್ಲ, ಇದು ಗೊಬ್ಬರದ ಮೇಲೆ ಅರಮನೆಯನ್ನು ಕಟ್ಟಿದಂಗೆ, ತಿಪ್ಪೆಯ ಮೇಲೆ ಸೌಧವನ್ನು ಕಟ್ಟಿದಂತೆ ಅಂತ ಅವತ್ತೇ ಹೇಳ್ತಾರೆ. ಅವ್ರು ಹೇಳ್ತಾರೆ, ಸ್ನೇಹಿತರು ಹೇಳಿದ್ರು, ನಾನು ಯಾವತ್ತೂ ಕೂಡ ಒಂದು ದೇಶದ, ಒಂದು ಸಮುದಾಯದ ಪ್ರಗತಿಯನ್ನು ನಾನು ಅಳೆಯುವ ಮಾಪನ ಯಾವುದು ಅಂತಂದರೆ, ಆ ದೇಶದಲ್ಲಿ, ಆ ಸಮುದಾಯದಲ್ಲಿ ಹೆಣ್ಣು ಮಕ್ಕಳ ಪ್ರಗತಿ ಎಷ್ಟಾಗಿದೆ ಅನ್ನುವುದರ ಮೇಲೆ ಆ ದೇಶದ ಮತ್ತು ಆ ಸಮಾಜದ ಪ್ರಗತಿಯನ್ನು ನಾನು ಅಳಿತೀನಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ಇಡೀ ಪ್ರಪಂಚದಲ್ಲಿ ಮಹಿಳೆಯರ ಹಕ್ಕಿಗಾಗಿ ಹೋರಾಟ ಮಾಡಿದಂಥ ಒಬ್ಬ ಏಕೈಕ ವ್ಯಕ್ತಿ ಮತ್ತು ಅವ್ರಿಗಾಗಿ ತನ್ನ ಪದವಿಯನ್ನು ತ್ಯಾಗ ಮಾಡಿದ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಕಡೆಯದಾಗಿ ನಾನು ಒಂದು ಹೇಳ್ತೀನಿ, ನಾನು ಒಂದು ಒಂದು ಮಾತು ಹೇಳಿದೆ ಏನು ಅಂತಂದರೆ, ಈ ದೇಶದಲ್ಲಿ ಹೆಣ್ಣು ಯಾರಿಗಾದರೂ ಒಬ್ಬರು ಋಣಿಯಾಗಿರಬೇಕು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ಋಣಿಯಾಗಿರಬೇಕು ಅಂತ. ಯಾಕಂದರೆ ಬಾಬಾ ಸಾಹೇಬರು ಆಕೆಯ ನಾಲಿಗೆ ಮೇಲೆ ಅಕ್ಷರವನ್ನು ನೆಲೆಸಿದರು. ಅವ್ರ ಗುರು ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಅವರನ್ನು ಒಳಗೊಂಡಂತೆ ಮತ್ತು ಮಾತು ಕೊಟ್ಟರು, ಒಂದು ಘನತೆಯನ್ನು ಕೊಟ್ಟರು, ವ್ಯಕ್ತಿತ್ವವನ್ನು ಕೊಟ್ಟರು, ಸ್ವಾಭಿಮಾನವನ್ನು ಕೊಟ್ಟರು. ಇದನ್ನು ಯಾವತ್ತೂ ಕೂಡ ಮರೆಯಬಾರದು. ಅಂತಿಮವಾಗಿ ದೇವನೂರು ಮಹಾದೇವರು ಹೇಳುವ ಹಾಗೆ ಅವ್ರು ಹೇಳ್ತಾರೆ, ಈ ದೇಶದ ಪ್ರತಿ ಹೆಣ್ಣು ಬೆಳಿಗ್ಗೆ ಎದ್ದ ತಕ್ಷಣ ಬಾಬಾ ಸಾಹೇಬರು ಒಂದು ಹೂ ಒಂದು ಹೂ ಇಡಬೇಕು ಅಂತಾರೆ ಅವರು.
ಆ ಒಂದು ಹೂ ಇಡುವಂಥ ಒಂದು ಸಂದರ್ಭ ಒದಗಿ ಬರಲಿ. ಹಾಗೆ ಹೂ ಇಡಬೇಕು ಅಂತಂದರೆ ಅವಳಿಗೊಂದು ಪ್ರಜ್ಞೆ ಬರಬೇಕು. ಆ ಪ್ರಜ್ಞೆ ಬಂದಾಗ ಬಾಬಾ ಸಾಹೇಬ್ರ ಹೋರಾಟ ಸಾರ್ಥಕ ಆಯಿತು ಅಂತ ನನಗನ್ನಿಸ್ತದೆ.